ಕರ್ನಾಟಕ ಸರ್ಕಾರ, ಕರ್ನಾಟಕ ಶಾಸನಸಭೆ ಸಿವಿಲ್ ಪ್ರೊಸೀಜರ್ ಕೋಡ್ ತಿದ್ದುಪಡಿಯನ್ನು ಮಾಡಿ ಹಲವಾರು ಸಿ ಪಿ ಸಿ ಅಮೆಂಡ್ಮೆಂಟ್ ಮಾಡಿ ಏಯ್ಟಿ ನೈನ್ ಎ ಪ್ರೊವಿಷನನ್ನು ಅದಕ್ಕೆ ಸೇರಿಸಿ ಕೇಸ್ ಮ್ಯಾನೇಜ್ಮೆಂಟ್ ಸಿಸ್ಟಮನ್ನು ತಗೊಂಡು ಈಗಾಗಲೇ ನಾವು ಆ ಕಾನೂನನ್ನು ರಾಜ್ಯಪಾಲರ ಮುಖಾಂತರ ರಾಷ್ಟ್ರಪತಿಗಳಿಗೆ ಕಳಿಸಿ ಹತ್ತೊಂಬತ್ತನೇ ತಾರೀಕು, ಈ ತಿಂಗಳ ಹತ್ತೊಂಬತ್ತನೇ ತಾರೀಕಿಗೆ ರಾಷ್ಟ್ರಪತಿಗಳಿಗೆ ಕಳಿಸಿರ್ತಕ್ಕಂಥ ಆ ಒಂದು ಕಾನೂನಿಗೆ ರಾಷ್ಟ್ರಪತಿಗಳು ಅಂಕಿತ ಹಾಕಿದ್ದಾರೆ. ಇಪ್ಪತ್ತ ಮೂರನೇ ತಾರೀಕಿಗೆ ಆ ಒಂದು ಕಾನೂನನ್ನು ನೋಟಿಫೈ ಮಾಡಿದ್ದೇವೆ. ಈಗ ರಾಜ್ಯದಲ್ಲಿ C P C amendment two amendment two ಜಾರಿಗೆ ಬಂದಿದೆ. ಈ ಒಂದು ಅಮೆಂಡ್ಮೆಂಟ್ನಲ್ಲಿ ಭಾಳ ಮಹತ್ವದ್ದು ಅಂದರೆ ಸಿವಿಲ್ ಕೇಸ್ಗೆ ಮ್ಯಾಂಡೇಟರ್ಲಿ, ಕಂಪಲ್ಸರಿಲಿ ಮೀಡಿಯೇಷನ್ಗೆ ಅವಕಾಶ ಮಾಡಿಕೊಡ್ತಾರೆ. ಎರಡು ತಿಂಗಳ ರಜೆಗೆ ಅವಕಾಶ ಮಾಡಿಕೊಡ್ತಾರೆ. ಅದು ರಜೆ ಆಗಲಿಲ್ಲ, ಅವಾಗ ಬಂದಿರ್ತಕ್ಕಂಥ ಏನು ಕೋರ್ಟ್ ಕಟ್ಟೆ ಹತ್ತಿರ್ತಕ್ಕಂಥದ್ದಿದೆ, ಕೋರ್ಟು ತನ್ನ ನ್ಯಾಯ ನ್ಯಾಯವನ್ನು ಕೇಳೋದು ಪ್ರಾರಂಭ ಮಾಡಿರ್ತಕ್ಕಂಥ ದಿವಸ ಇದು ಎಷ್ಟು ದಿವಸ ಕೇಸ್ ನಡೀತೈತಿ, ಇದರದ್ದು ಪ್ಲೀಡಿಂಗ್ ಯಾವಾಗ ಮುಗಿಸ್ಬೇಕು, ಆರ್ಗ್ಯುಮೆಂಟ್ ಯಾವಾಗ ಮುಗಿಸ್ಬೇಕು, ಇದರ ತೀರ್ಪು ಯಾವಾಗ ಕೊಡಬೇಕು ಅನ್ನೋದನ್ನು ಸಹಿತ ನಾವು ನಿರ್ಣಯಿಸ್ತೇವೆ. ಸಿವಿಲ್ ಕೇಸ್ಗಳು ಇನ್ನು ಮುಂದೆ ಈ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಏನು ನಡೀತಾ ಇದೆಯಲ್ಲ ಹಂಗೆ ನಡೆಯೋದಿಲ್ಲ. ತೀರ್ಪು ಯಾವಾಗ ಬರ್ತದೆ ಅಂಥೇಳಿ ಎರಡು ವರ್ಷದೊಳಗಾಗಿ ಆ ಕಟ್ಟಳೆಗಳನ್ನು ಪೂರ್ಣಗೊಳಿಸಬೇಕು ಅಂಥೇಳಿ ಒಂದು ಬಹುದೊಡ್ಡದಾಗಿರ್ತಕ್ಕಂಥ ಕ್ರಾಂತಿಕಾರಕ ಬದಲಾವಣೆ ತರ್ತಕ್ಕಂಥ ನ್ಯಾಯವಿಧಾನ ಪದ್ಧತಿಯೊಳಗೆ ಅದು ಈಗ ಕಾನೂನು ಆಗಿದೆ. ಈಗ ಶ್ರೀಸಾಮಾನ್ಯನ ಪ್ರಕರಣ ಎರಡು ವರ್ಷದೊಳಗೆ ಅದು ಪೂರ್ಣ ಆಗಿದೆ. ಹತ್ತು ಲಕ್ಷ ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ ಇವತ್ತು ಕೋರ್ಟ್ನಲ್ಲಿ ಪೆಂಡಿಂಗ್ ಇವೆ. ಆ ಪೆಂಡೆನ್ಸಿಯನ್ನು ಪೂರ್ಣ ಕಡಿಮೆ ಮಾಡಬೇಕು. ಜನಸಾಮಾನ್ಯನಿಗೆ ಆರ್ಥಿಕವಾಗಿ ಹೆಚ್ಚು ಅನಾನುಕೂಲ ಆಗದ ರೀತಿಯೊಳಗೆ ಅವನಿಗೆ ನ್ಯಾಯ ಸಿಗಬೇಕು, ಅವನಿಗೆ ಅವನ ಬದುಕಿಗೆ ಬೇಗ ಸಮಸ್ಯೆಗೆ ಪರಿಹಾರ ದೊರಕಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಈ ಒಂದು ಸಿವಿಲ್ ಪ್ರೊಸೀಜರ್ ಕೋಡನ್ನು ನಾವು ಈಗಾಗಲೇ ಅಮೆಂಡ್ಮೆಂಟ್ ಮಾಡಿದ್ದೇವೆ.